ಇವತ್ತು ನಾನು ಹೊಸ ಥರದಂಥ ದೋಸೆನ ಟಿಫನ್ ಬಾಕ್ಸು ಮತ್ತು ನಾಷ್ಟಕ್ಕೆ ಅಂತ ಹೇಳಿಬಿಟ್ಟು ಮಾಡಿದ್ದೆ. ದೋಸೆ ಮಾತ್ರ ಸಖತ್ತಾಗಿತ್ತು. ಹಾಗೆ ಸಾಫ್ಟಾಗಿ ರುಚಿಯಾಗಿಯೇ ಇತ್ತು, ತುಂಬ ರುಚಿಯಾಗಿತ್ತು. ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಮತ್ತು ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ ಆಯಿತು. ರುಚಿ ಮಾತ್ರ ಸಖತ್ತಾಗಿತ್ತು. ನೀವು ಒಂದ್ಸಲ ಈ ದೋಸೆನ ಟ್ರೈ ಮಾಡಲೇಬೇಕು. ಟ್ರೈ ಮಾಡಿದರೆ ಫಿದಾ ಆಗಿಬಿಡ್ತೀರ. ಆ್ಯಂಡ್ ಇದ್ರ ಜೊತೆಗೆ ಒಂದು ಒಳ್ಳೆ ಚಟ್ನಿ ಕಾಂಬಿನೇಷನ್ ಮಾಡಿದ್ದೆ ಎರಡರದ್ದು. ಮತ್ತು ಈ ದೋಸೆ ಈ ಚಟ್ನಿ ಕಾಂಬಿನೇಷನ್ ಅಂತೂ ಸಖತ್ತಾಗಿತ್ತು. So hi friends, welcome back to my cooking blog. ಇವತ್ತು ನಾನು ಹೊಸ ಹೊಸ ಥರದಂಥ ದೋಸೆ ರೆಸಿಪಿನ ನಿಮಗೆ ತೋರಿಸ್ತಾ ಇದ್ದೀನಿ, ನಾನು ಯಾವ ಥರ ಮಾಡಿದೆ ಅಂತ ಹೇಳಿಬಿಟ್ಟು. ಸೊ ಇದನ್ನು ಮಾಡೋದಕ್ಕೆ ನಾನು ಇಲ್ಲಿ ಎರಡು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಆಲೂಗೆಡ್ಡೆನ ನೀಟಾಗಿ ತೊಳ್ಕೊಂಡು ಮೇಲ್ಗಡೆ ಸಿಪ್ಪೆನ ತಗೋಬೇಕು. ಆ ಸಿಪ್ಪೆ ತೆಗೆಯೋದು ಹುಡುಕಿ ಹುಡುಕಿ ಸಾಕಾಗೋಯ್ತು ನನಗೆ. ಮಕ್ಕಳೆಲ್ಲೋ ಬಿಸಾಕ್ಬಿಟ್ಟಿದ್ದಾವೆ. ಕೆಲ್ಸಕ್ಕೆ ಹೋಗಿ ಬರೋಷ್ಟೊತ್ತಿಗೆ ಇಟ್ಟಿರೋ ಸಾಮಾನು ಎಲ್ಲೆಲ್ಲೋ ಬಿಸಾಡ್ಬಿಡ್ತವೆ. ಹುಡುಕಿ ಹುಡುಕಿ ಸಾಕಾಯಿತು. ಅದಕ್ಕೆ ನೈಫಿಂದ ಟ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದು ಹಳೆ ನೈಫು ಶಾರ್ಪ್ ಇರಲಿಲ್ಲ, ಕಷ್ಟ ಆಗ್ತಾಯಿತ್ತು. ಅದಕ್ಕೆ ಇನ್ನೊಂದು ಶಾರ್ಪ್ ನೈಫ್ ತೊಗೊಂಡ್ಬಿಟ್ಟು ಮೇಲ್ಗಡೆ ಸಿಪ್ಪೆ ತೆಗಿ ತಗೊಳಕತ್ತೀನಿ. ಸಿಪ್ಪೆ ನೀಟಾಗಿ ಬಂತು ನೈಫಿಂದ. ಸೊ ಏನು ಅಷ್ಟು ತ್ರಾಸಂತ ಅನ್ನಿಸ್ಲಿಲ್ಲ. ನೀವು ಆ ಸಿಪ್ಪೆ ತೆಗೆದು, ಆಲೂಗೆಡ್ಡೆ ಸಿಪ್ಪೆ ತೆಗೆದಿರುತ್ತಲ್ಲ, ಅದರಿಂದ ನೀಟಾಗಿ ತಗೋಬೋದು. ಇಲ್ಲಿ ನಾನು ಎರಡು ಮೀಡಿಯಮ್ ಸೈಜ್ದು ಆಲೂಗೆಡ್ಡೆ ತಗೊಂಡಿದ್ದೀನಿ. ಇದನ್ನು ನೀಟಾಗಿ ಪೂರ್ತಿ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ತೊಳ್ಕೊಂಡಿನಿ. ತೊಳ್ಕೊಂಡು ಮತ್ತು ಸಣ್ಣಕ್ಕೆ ಕಟ್ ಮಾಡಿ ಕಟ್ ಮಾಡ್ಕೊಳಕತ್ತೀನಿ. ಇದನ್ನು ನೀಟಾಗಿ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಎರಡು ಆಲೂಗೆಡ್ಡೆನೂ ನಾವೇನು ಮಾಡ್ಬೇಕಂದ್ರೆ ಇದನ್ನು ಒಂದು ಹತ್ತು ನಿಮಿಷ ನೀರಾಗ ನೆನೆಸಿಡ್ಬೇಕು. ಇದು ಇದ್ರ ದೋಸೆ ಟೇಸ್ಟ್ ಮಾತ್ರ ನೀವು ಮರೆಯೋಂಗೆ ಇಲ್ಲ. ಒಂದ್ಸಲ ಟ್ರೈ ಮಾಡಲಿ ಮಾಡಿ ನೀವು ಈ ದೋಸೆ ನೆನ್ಸಿ ನೆನೆಸಿಡೋದೇ ಮರ್ತು ಬಿಡ್ತೀರ. ದೋಸೆಗೆ ರೆಗ್ಯುಲರಾಗಿ ಡೈಲಿ ಮಾಡ್ತೀರ, ಅಷ್ಟು ಟೇಸ್ಟಾಗಿರುತ್ತೆ ಈ ದೋಸೆ. ಸೊ ಇವಾಗ ಇದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಸಣ್ಣ ಸಣ್ಣ ಪೀಸ್ಗಳಾಗಿ ಮಾಡ್ಕೋಬೇಕು. ಸೊ ದೊಡ್ಡದಾಗಿ ಮಾಡ್ಕೊಳ್ಳೋಂಗಿಲ್ಲ, ಸಣ್ಣದಾಗಿ ಕಟ್ ಮಾಡ್ಕೊಳಕತ್ತೀನಿ. ಈಗ ಎರಡು ಆಲೂಗೆಡ್ಡೆದು ಸಿಪ್ಪೆ ತಗೊಂಡೀನಿ. ಇದನ್ನು ನಾರ್ಮಲ್ ವಾಟ್ರ್, ಇದು ಕೋಲ್ಡ್ ವಾಟರ್ ಏನೂ ಅಲ್ಲ. ಇದನ್ನು ಸ್ವಲ್ಪ ಒಂದು ಹತ್ತು ನಿಮಿಷ ಇದನ್ನು ಇದೇ ಥರ ನೀರಲ್ಲಿ ಬಿಡೋಣ. ನೀರಲ್ಲಿ ಬಿಡೋಷ್ಟೊತ್ತಿಗೆ ನಾವು ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ಪ್ಯಾನ್ ಬಿಸಿಗಿಟ್ಟು ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಹಾಕಿ ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಹತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮತ್ತು ಇದಕ್ಕಿವಾಗ ಬೆಳ್ಳು ಬೆಳ್ಳುಳ್ಳಿ ಸ್ವಲ್ಪ ಮೇಲ್ಗಡೆ ಸಿಪ್ಪೆ ಎಲ್ಲ ತಕ್ಕೊಂಡಿನಿ, ತಕ್ಕೊಂಡು ಹಾಕ್ಕೊಂಡಿನಿ. ಇದಕ್ಕೆ ಈಗ ಮೂರು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿನಿ ನಾನು. ನೀವು ಖಾರಕ್ಕೆ ತಕ್ಕಂಗೆ ನೀವು ತಗೊಳ್ಳಿ ಬ್ಯಾಡಗಿ ಮೆಣಸಿನ್ಕಾಯಿ. ನಾನು ಮೂರು ತೊಗೊಂಡಿದ್ದೀನಿ. ಇದಕ್ಕಿವಾಗ ನಾವು ಸ್ವಲ್ಪ ಇದು ಫ್ರೈ ಆದಮೇಲೆ ಇದಕ್ಕೆ ಒಂದು ಟೇಬಲ್ ಸ್ಪೂನು ಬಿಳಿ ಎಳ್ಳು ಹಾಕ್ಕೊಳಕತ್ತೀನಿ.
ಬಿಳಿ ಎಳ್ಳು ಹಾಕಿ ಇದು ಚಟ್ನಿ ಬಿಳಿ ಎಳ್ಳು ಹಾಕ್ಕೊಂಡಿದ್ದೀವಲ್ಲ, ಚಟ್ನಿ ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿರಿ. ಆ್ಯಂಡು ಇದು ಇಮಿಡಿಯೇಟ್ ಒಂದು ಇಲ್ಲಿ ನಾನು ಮೂರು ಮೀಡಿಯಮ್ ಸೈಜ್ದ ಟೊಮ್ಯಾಟೊ ತೊಗೊಂಡಿದ್ದೀನಿ. ಇದು ಹುಳಿ ಟೊಮೆಟೊ ಅಲ್ಲ, ನಾರ್ಮಲ್ ಟೊಮೆಟೊ ಬರುತ್ತಲ್ಲ ಆ ಟೊಮೆಟೊ. ಸೊ ಈ ಟೊಮೆಟೊ ಹಾಕಿ ಸ್ವಲ್ಪ ಹೊತ್ತು ಇದನ್ನು ಇದೇ ಥರ ಬಾಡಿಸ್ಕೊಳ್ಳೋಣ್ರಿ. ಬಾಡಿಸ್ಕೊಂಡು ಇದಕ್ಕೆ ಈಗ ನಾವು ಸ್ವಲ್ಪ ಲಿಡ್ಡು ಕ್ಲೋಸ್ ಮಾಡಬೇಕು, ಯಾಕಂದರೆ ನಾವು ಇದು ಎಳ್ಳು ಹಾಕ್ಕೊಂಡಿದ್ದೀವಲ್ಲ, ಎಣ್ ಎಳ್ಳು ಚಟಪಟ ಅಂತ ಸಿಡ್ಕೊಂಡು ಆಚೆ ಬಂದುಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ ಲಿಡ್ಡು ಅವಾಗವಾಗ ಕ್ಲೋಸ್ ಮಾಡ್ಕೋಬೇಕು. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ಸ್ವಲ್ಪ ಬಾಡಿಸ್ಕೊಂಡು ಒಂದು ಸ್ವಲ್ಪ ಟೊಮ್ಯಾಟೊ ಎಲ್ಲ ಮೆತ್ತಗಾಗೋವರೆಗೂ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ನಾವು ಸ್ವಲ್ಪ ಹೊತ್ತು ಇದನ್ನು ಬೇಯಿಸ್ಕೊಳ್ಳೋಣ್ರಿ. ಇದು ಟೊಮ್ಯಾಟೊ ಎಲ್ಲ ಸ್ವಲ್ಪ ಟೊಮ್ಯಾಟೊ ಖಾರ ಅದೆಲ್ಲ ಸ್ವಲ್ಪ ಮ್ಯಾಶ್ ಆಗಲಿ ಹಬೆಯಲ್ಲಿ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಅದು ಆಗೋಷ್ಟರಲ್ಲಿ ಆಲೂಗೆಡ್ಡೆ ನೋಡಿರಿ ಹತ್ತು ನಿಮಿಷ ಆಗಿತ್ತು. ಸೊ ಇವಾಗ ಇದನ್ನು ಸಣ್ಣಕ್ಕೆ ದೊಡ್ಡ ಜಾರ್ ತೊಗೊಂಡು ಇದನ್ನು ಇವಾಗ ಫೈನ್ ಪೇಸ್ಟ್ ಮಾಡ್ಕೋಬೇಕು. ತೊಗೊಂಡಿರ್ತಕ್ಕಂಥ ಎಲ್ಲೋ ಎಲ್ಲ ಆಲೂಗೆಡ್ಡೆನೂ ಹಾಕ್ಕೊಂಡಿದ್ದೀನಿ. ಖಾರ ಇಷ್ಟಪಡ್ತಾ ಇದ್ದರೆ ಮೆಣಸಿನ್ಕಾಯಿ ಹಾಕೋರಿ, ಇಲ್ಲಾಂದರೆ ಮೆಣಸಿನ್ಕಾಯಿ ಸ್ಕಿಪ್ ಮಾಡ್ಬೋದು. ನಮಗೆ ಖಾರ ಬೇಕು ಅಂತ ಹೇಳಿ ನಾನು ಒಂದು ಖಾರ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಳಕತ್ತೀನಿ. ಚಿಕ್ಕದಾಗಿರ್ತಕ್ಕಂಥ ಒಂದು ಖಾರ ಮೆಣಸಿನ್ಕಾಯಿ ಬರುತ್ತಲ್ಲ, ಅದು ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಇವಾಗ ನೀರೇನು ಹಾಕ್ಕೊಳ್ಳೋದು ಬೇಡ. ಆಲೂಗೆಡ್ಡೆ ಆಲೂಗೆಡ್ಡೆಯಲ್ಲಿ ನೀರಿನ ಅಂಶ ಇರುತ್ತಲ್ಲ, ಅದರಲ್ಲೇ ಅದು ಗ್ರೈಂಡ್ ಆಗಿಬಿಡುತ್ತೆ. ಸೊ ಇಷ್ಟು ಫೈನ್ ಪೇಸ್ಟ್ ಮಾಡಿಕೊಂಡ್ರೆ ಸಾಕು. ಸೊ ಈ ಪೇಸ್ಟ್ ಮಾಡ್ಕೊಳ್ಳೋಷ್ಟೊತ್ತಿಗೆ ನಾನು ನಾವು ಆವಾಗಲೇ ಇದು ಚಟ್ನಿಗೆ ರೆಡಿ ಮಾಡ್ಕೊಳಕ್ಕೆ ಇಟ್ಟಿದ್ವಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಬೇಯ್ಸೋಕ್ಕಿಟ್ಟಿದ್ದೆ. ಸೊ ಅದು ಸ ಟೊಮೆಟೊ ಎಲ್ಲ ಸ್ವಲ್ಪ ಮೆತ್ತಗಾಗಿದೆ. ಸೊ ಇವಾಗ ಏನು ಇಷ್ಟ ಆದರೆ ಸಾಕು. ಈಗ ಫ್ಲೇಮ್ನ ಆಫ್ ಮಾಡಿಬಿಡೋಣ. ಇದು ತಣ್ಣಗಾಗೋಷ್ಟರಲ್ಲಿ ನಾವು ದೋಸೆ ಬ್ಯಾಟರ್ನ ರೆಡಿ ಮಾಡ್ಕೊಳ್ಳೋಣ. ಈಗ ರುಬ್ಬಿರ್ತಕ್ಕಂಥ ಆಲೂಗೆಡ್ಡೆಗೆ ಒಂದು ಕಪ್ ಆಗೋಷ್ಟು ಸೂಜಿ ರವೆ ತಗೊಂಡಿದ್ದೀನಿ ನಾನು. ಈ ರವೆನ ಹಾ ಪೂರ್ತಿ ಹಾಕ್ಬಿಟ್ಟು ನೀಟಾಗಿ ಅದು ಆಲೂಗೆಡ್ಡೆದು ನೀರಿನ ಅಂಶದ ಇರು ಇರುತ್ತಲ್ವ, ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಅದನ್ನು ರವೆನ ನೀಟಾಗಿ ಒಂದ್ಸಲ ಅದೇ ನೀರಿನ ಕನ್ಸಿಸ್ಟೆನ್ಸಿ ನೋಡ್ಕೋಬೇಕು. ಇಮಿಡಿಯೇಟ್ ನೀರು ಹಾಕ್ಕೊಂಬಿಟ್ರೆ ಜಾಸ್ತಿ ನೀರಾದರೆ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಸರಿ ಹೋಗಲ್ಲ. ಸೊ ನೋಡಿಕೊಂಡು ನೋಡಿಕೊಂಡು ನಾನು ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿನ ಲೆವೆಲ್ ಮಾಡ್ಕೋತಾ ಇದ್ದೀನಿ. ಸೊ ಒಂದು ಕಪ್ಪು ರವೆಗೆ ನಾನು ಒಂದೂವರೆ ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಟೋಟಲಾಗಿ ಒಂದೂವರೆ ಕಪ್ ನೀರು ಯೂಸ್ ಮಾಡ್ಕೊಳಕತ್ತೀನಿ. ಸೊ ಇದನ್ನು ಜಾಸ್ತಿ ಏನು ಪೇಸ್ಟು ಅಂದರೆ ಪೂರ್ತಿ ನೈಸಾಗಿ ರುಬ್ಬೋದೇನು ಬೇಡ.
ಒಂದು ಸ್ವಲ್ಪ ತ ಸ್ವಲ್ಪ ತರಿ ತರಿಯಾಗಿ ಇರಲಿ, ಸ್ವಲ್ಪ ಹಾಗೆ ಒಂದು ಎರಡು ನಿಮಿಷ ಗ್ರೈಂಡ್ ಮಾಡಿದರೆ ಸಾಕು. ನೋಡಿ, ಇವಾಗ ನಾನು ಅಷ್ಟು ಪೂರ್ತಿಯಾಗಿ ಫೈನ್ ಪೇಸ್ಟ್ ಏನೂ ಮಾಡ್ಕೊಂಡಿಲ್ಲ, ಸ್ವಲ್ಪ ತರಿ ತರಿಯಾಗಿ ಇಟ್ಕೊಂಡಿದ್ದೀನಿ. ಸುಮ್ಮನೆ ಒಂದು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿರೋದಷ್ಟೇ. ಸೊ ಇದೆಲ್ಲ ಎಲ್ಲನೂ ಇವಾಗ ನೀಟಾಗಿ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಸೊ ಒಂದು ಕಪ್ಪು ಸೂಜಿ ರವೆಗೆ ನಾನು ಇಲ್ಲಿ ಮುಕ್ಕಾಲು ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ಎಲ್ಲನೂ ಇದನ್ನ ಇವಾಗ ನೀಟಾಗಿ ರವೆ ಬ್ಯಾಟರ್ ಜೊತೆ ಅಕ್ಕಿ ಹಿಟ್ಟನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಾಡ್ಕೊಳಕತ್ತೀನಿ. ಗಂಟು ಯಾವುದು ಆಗದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಾನು ಎರಡು ಆಲೂಗೆಡ್ಡೆನ ಸಣ್ಣ ಕಟ್ ಮಾಡಿ ಗ್ರೈಂಡ್ ಮಾಡಿ ಒಂದು ಕಪ್ಪು ಸೂಜಿ ರವೆ ಹಾಕ್ಕೊಂಡು ಅದಕ್ಕೆ ಅದನ್ನು ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡು ಒಂದು ಕಪ್ಪು ರವೆಗೆ ಮುಕ್ಕಾಲು ಕಪ್ಪು ಅಕ್ಕಿ ಹಿಟ್ಟು ಹಾ ಬೇಕಾಗುತ್ತಾ ತೊಗೊಂಡಿದ್ದೀನಿ. ಸೊ ಇವಾಗ ನೀರಿಂದು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವು ಅಂದರೆ ಇದನ್ನು ಈ ಬ್ಯಾಟರ್ ಯಾವ ಥರ ಇರಬೇಕಂದ್ರೆ ನಾವು ನೀರು ದೋಸೆ ರವೆ ದೋಸೆಗೆ ಯೂಸ್ ಮಾಡ್ಕೋತೀವಲ್ಲ ಆ ಥರ ಬ್ಯಾಟರ್ ಹಾಕಬೇಕು ಇದು. ಸೊ ನಿಧಾನಕ್ಕೇ ಗಂಟು ದೋಸೆ ಬ್ಯಾಟರ್ದು ನೀರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಧಾನಕ್ಕೇ ಹಾಕ್ಕೋಬೇಕು, ಹಾಕ್ಕೊಳಕತ್ತೀನಿ. ಯಾಕಂದರೆ ನೀರು ಸ್ವಲ್ಪ ಜಾಸ್ತಿ ಆದರೆ ಬ್ಯಾಟರ್ ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ರವೆ ನೀರನ್ನ ಹಿಂಗ್ಕೊಳ್ಳುತ್ತಾ ಅದಕ್ಕೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೋಡಿಕೊಂಡು ನಾವು ಸ್ಟೇರ್ ಮಾಡಿಕೊಂಡು ನೀರು ಹಾಕ್ಕೋಬೇಕು. ಸೊ ಇವಾಗ ನೀಟಾಗಿ ಎಲ್ಲನೂ ಹಿಟ್ಟು ಜೊತೆ ಅಕ್ಕಿ ಹಾಕಿರ್ತಕ್ಕಂಥ ಅಕ್ಕಿ ಹಿಟ್ಟು ರವೆ ಎಲ್ಲ ಮಿಕ್ಸ್ ಆಗೋ ಥರ ನಾವು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ದೊಡ್ಡದು ಮೀ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳಕತ್ತೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳಕತ್ತೀನಿ. ಇದಕ್ಕೆ ನೀವು ಕ್ಯಾರೆಟು ಹಾಕ್ಕೋಬೋದು, ನಿಮಗೆ ಇಷ್ಟ ಆದಂಥ ತರಕಾರಿಗಳನ್ನು ಹಾಕ್ಕೊಂಡು ಮಾಡ್ಕೋಬೋದು. ನಾನಿಲ್ಲಿ ಬರೀ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ನೀಟಾಗಿ ಒಂದ್ಸಲ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇದು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಮಿಕ್ಸ್ ಮಾಡಿಕೊಂಡು ಇದನ್ನು ಎತ್ತಿಟ್ಕೊಂಡ್ಬಿಡೋಣ. ಇದು ಸ್ವಲ್ಪ ಈಗ ಇದನ್ನು ಸ್ವಲ್ಪ ಹೊತ್ತು ಬಿಡೋಣ. ಅಷ್ಟರಲ್ಲಿ ನಾವು ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ಆವಾಗಲೇ ಫ್ರೈ ಮಾಡಿಟ್ಕೊಂಡಿದ್ನಲ್ಲ ಅದು ಇವಾಗ ತಣ್ಣಗಾಗಿದೆ. ಒಂದು ಸಣ್ಣ ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಫ್ರೈ ಮಾಡಿರ್ತಕ್ಕಂಥ ಟೊಮ್ಯಾಟೊ, ಮೆಣಸಿನ್ಕಾಯಿ, ಎಳ್ಳು ಮತ್ತು ಬೆಳ್ಳುಳ್ಳಿ, ಜೀರಿಗೆ ಹಾಕ್ಕೊಂಡು ಏನು ನಾವು ಫ್ರೈ ಮಾಡ್ಕೊಂಡಿದ್ನೋ ಅದನ್ನು ಇವಾಗ ಗ್ರೈಂಡ್ ಮಾಡ್ಕೊಳ್ತೀನಿ. ಇದಕ್ಕೆ ಯಾವುದೇ ರೀತಿಯಾದಂಥ ಈ ನೀರು ಇವಾಗ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ನೀರನ್ನ ಆ್ಯಡ್ ಮಾ ನೋಡಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಸ್ವಲ್ಪ ನೀರು ಹಾಕ್ಕೊಂಡು ಈಗ ಗ್ರೈಂಡ್ ಮಾಡ್ಕೊತೀನಿ. ನನಗೆ ಎಷ್ಟು ಸ್ವಲ್ಪ ತೆಳು ಇರಬೇಕು, ಆವಾಗಲೇ ಇದು ಚಟ್ನಿದು ಟೇಸ್ಟು ಸಖತ್ತಾಗಿ ಬರ್ತೈತಿ. ಸೊ ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಫೈನು ಪೇಸ್ಟ್ ಮಾಡ್ಕೋಬೇಕು. ಯಾವುದೇ ರೀತಿಯಾದಂಥ ತರಿ ತರಿ ಆ ಥರ ಏನೂ ಇಲ್ಲ, ಫೈನ್ ಪೇಸ್ಟ್ ಆಗಬೇಕು. ನೋಡಿ ಕಲರು ಸುಧಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ಟೇಸ್ಟು ಮಾತ್ರ ಸಖತ್ತಾಗಿದೆ. ಸೊ ಪದೇ ಪದೇ ನೀವು ಇದೇ ಚಟ್ನಿ ಮಾಡ್ತೀರಾ, ಬೇಕಾದರೆ ಒಂದ್ಸಲ ಮಾಡಿ ನೋಡಿ. ನಾನು ನನಗಂತೂ ಇದು ತುಂಬಾ ಇಷ್ಟ ಆಗಿಬಿಡ್ತು ಚಟ್ನಿ. ನೀವು ಒಂದ್ಸರಿ ಮಾಡಿ ನನಗೆ ಹೇಳಿ ಹೆಂಗೆ ನಿಮಗೆ ಹೆಂಗೆ ಅನ್ನಿಸ್ತು ಅಂತ.
ಸೊ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ನಾನು, ಅದು ಬಿಟ್ಟು ಮತ್ತು ಜಾಸ್ತಿ ಯಾವುದು ನೀರು ಹಾಕೋಲಿಲ್ಲ. ಸೊ ಇವಾಗ ಇದಕ್ಕೆ ಸಣ್ಣದಾಗಿ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಟೇಬಲ್ ಸ್ಪೂನ್ ಎಣ್ಣೆ ಬಿಸಿ ಮಾಡಿ ಅದಕ್ಕೆ ಒನ್ ಟೇಬಲ್ ಸ್ಪೂನು ಸಾಸಿವೆ ಹಾಕ್ಕೊಂಡು ಒಂದು ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಇದಕ್ಕೆ ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಟೇಸ್ಟು ಮಾತ್ರ ನಿಜವಾಗ್ಲೂ ಚೆನ್ನಾಗಿತ್ತು ಇದು ಚಟ್ನಿದು. ಎಳ್ಳು ಮತ್ತು ಬೆಳ್ಳುಳ್ಳಿ ಹಾಕಿರೋದ್ರಿಂದ ಚಟ್ನಿ ಅಂತೂ ಸಖತ್ತಾಗಿತ್ತು. ಸೊ ಈಗ ಅಷ್ಟು ಚಟ್ನಿ ರೆಡಿ ಆಗೋಷ್ಟರಲ್ಲಿ ಇದು ಸ್ವಲ್ಪ ರವೆದು ಬ್ಯಾಟ್ರ್ ಕನ್ಸಿಸ್ಟೆನ್ಸಿ ಸ್ವಲ್ಪ ಇದಾಗಿತ್ತು. ಇನ್ನೊಂಚೂರು ನಾನು ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನೀವು ಟೇಸ್ಟ್ ನೋಡಿಕೊಂಡು ಉಪ್ಪು ಹಾಕೋರಿ. ಸೊ ಉಪ್ಪು ಎಲ್ಲ ರೆಡಿಯಾಗಿದೆ. ಇವಾಗ ಹಂಚು ಕಾಯಕ್ಕಿಟ್ಟಿದ್ದೆ, ದೋಸೆ ಮಾಡ್ಕೊಂಬಿಡೋಣ. ಸ್ವಲ್ಪ ದೋಸೆ ಕಾದ ಹಂಚೆ ಹಂಚು ಕಾದ್ಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಇರುತ್ತಲ್ಲ ಅದರಿಂದ ನಾವು ಇದು ಅದು ಪೂರ್ತಿ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಈರುಳ್ಳಿ ಹಚ್ಚೋದ್ರಿಂದ ಅದ್ರ ಫ್ಲೇವರ್ ಈರುಳ್ಳಿದು ಅದು ಹಂಚಿಗೆ ಬಿಡುತ್ತಾ, ದೋಸೆದು ಟೇಸ್ಟು ಸುಧಾ ಸಖತ್ತಾಗಿರುತ್ತೆ. ಸೊ ಇದೇ ಥರ ನೀರು ದೋಸೆಗೆ ಒಟ್ರಾಸಿಯಾಗಿ ಹಾಕ್ಕೋಬೇಕು. ನಿಮ್ಗೆ ಹೆಂಗೆ ಬೇಕು ಹಾಗೆ, ಹಿಂಗೆ ಹಾಕ್ಕೋಬೇಕಂತ ಏನಿಲ್ಲ, ನಿಮ್ಗೆ ಹೆಂಗೆ ಬೇಕೋ ಹಾಗೆ ಹಾಕ್ಕೋಬೋದು. ದೋಸೆ ನೀಟಾಗಿ ಹಂಚು ಕಾದ್ಮೇಲೆ ಹಿಟ್ಟು ಹಾಕ್ಕೋಬೇಕು. ಪ್ರತಿ ಸಲ ನಾವು ದೋಸೆ ಹಾಕ್ಕೊಳ್ಳೋವಾಗ್ಲೂ ಅದನ್ನು ನೀಟಾಗಿ ಮಿಕ್ಸ್ ಮಾಡಿನೇ ಹಾಕ್ಕೋಬೇಕು. ಇದನ್ನು ಇವಾಗ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ್ರಿ. ನೋಡಿರಿ, ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಆ್ಯಂಡ್ ದೋಸೆ ಬೆಂದಿದೆ. ಇದನ್ನ ಇವಾಗ ರಿಟ್ ನಾನು ಎರಡೂ ಕಡೆಯೂ ಬೇಯಿಸ್ಕೋತೀನಿ. ನಿಮಗೆ ಬೇಕಂದರೆ ನೀವು ಒಂದೇ ಕಡೆ ಬೇಯಿಸ್ಕೋಬೋದು, ನನಗೆ ಎರಡು ಕಡೆಯೂ ಬೇಯ್ದ್ರೇ ಇಷ್ಟ ಆಗುತ್ತೆ. ಸೊ ಎರಡು ಕಡೆ ನೀಟಾಗಿ ಬೇಯಿಸ್ಕೊಂಡು ಮತ್ತು ಇದೇ ಥರ ನಾನು ಎಲ್ಲನೂ ಮಾಡ್ಕೊಂಬಿಡ್ತೀನಿ. ನೋಡಿ ನೋಡ್ತಾಯಿರಿ ನೀವು ಎಷ್ಟು ನೀಟಾಗಿ ಬೆಂದಿದೆ ದೋಸೆ. ಸೊ ಇದೇ ಥರ ನಾನು ಸೇಮ್ ಪ್ರೊಸೀಜರು, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ಪ್ರತಿ ಸಲ ಹಾಕುವಾಗಲೂ ನಾವು ಹಿಟ್ಟನ್ನು ನೀಟಾಗಿ ಕಲಿಸ್ಬಿಟ್ಟೆ ಹಾಕ್ಕೋಬೇಕು. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಕೆಳಗಡೆ ಹಿಟ್ಟು ಉಳ್ಕೊಂಬಿಡುತ್ತೆ, ಮೇಲೆ ನೀರಷ್ಟೇ ಇರುತ್ತೆ. ಆವಾಗ ಜೊ ದೋಸೆ ಅಷ್ಟು ಚೆನ್ನಾಗಿ ಬರಲ್ಲ. ಸೊ ಪ್ರತಿ ಸಲ ಸ್ಟೇರ್ ಮಾಡಿಬಿಟ್ಟೆ ಹಾಕ್ಕೋಬೇಕು. ಈಗ ಟೇಸ್ಟ್ ನೋಡೋಣ. ಎಳ್ಳು ಬೆಳ್ಳುಳ್ಳಿ ಹಾಕಿ ಮಾಡಿರ್ತಕ್ಕಂಥ ಚಟ್ನಿ ಮತ್ತು ಆಲೂಗೆಡ್ಡೆ ದೋಸೆ ಕಾಂಬಿನೇಷನು ಸೂಪರಾಗಿತ್ತು. ನೀವು ಒಂದ್ಸಲ ಮಾಡಿ ನಾ ಈ ದೋಸೆನ ಈ ಥರ ನಾನು ತೋರಿಸಿಕ್ಕಂಥ ಮೆಥಡಲ್ಲಿ ಮಾಡಿ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಸೊ ಇವತ್ತಿಂದು ನಮ್ಮ ಆಲೂಗೆಡ್ಡೆ ದೋಸೆ ಹಾಗೆ ಬೆಳ್ಳುಳ್ಳಿ ಮತ್ತು ಎಳ್ಳುದು ಚಟ್ನಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thanks for watching.